ಹಲೋ ಫ್ರೆಂಡ್ಸ್, ನಾವಿವತ್ತು ತ್ರಿಭುಜಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ತ್ರಿಭುಜಗಳು ಅಂದ್ರೆ ಈಗಾಗಲೇ ಗೊತ್ತಿದೆ, ಟ್ರಯಾಂಗಲ್ಸ್ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಆ ಒಂದು ತ್ರಿಭುಜಗಳ ಬಗ್ಗೆ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಆ ಲೆಕ್ಕವನ್ನು ನಾವಿವತ್ತು ಬಿಡಿಸೋಣ, ಹೌದಾ? ನೋಡಿ, ಒಂದು ತ್ರಿಭುಜ ಕೊಟ್ಟಿದ್ದಾರೆ, ಅದರಲ್ಲಿ ಎರಡು ಬಾಹುಗಳನ್ನ ಕೊಟ್ಟಿದ್ದಾರೆ, ಇನ್ನೊಂದು ಬಾಹುವನ್ನ ಕಂಡುಹಿಡಿಬೇಕಾಗಿದೆ, ಹೌದಾ? ಹಾಗಾದ್ರೆ ನೋಡಿ, ಇದು ಯಾವ ತ್ರಿಭುಜ ಅಂದ್ರೆ ಲಂಬಕೋನ ತ್ರಿಭುಜ, ಹೌದಾ? ಇದು ಯಾವ ಚಿಹ್ನೆ? ಲಂಬಕೋನದ ಚಿಹ್ನೆ, ಹೌದಾ? ಹಾಗಾದ್ರೆ ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುಗಳನ್ನು ಕೊಟ್ಟು ಇನ್ನೊಂದು ಬಾಹುವನ್ನು ನಾವೇನ್ ಮಾಡ್ಬೇಕಾಗಿದೆ? ಆ, ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಈ ತ್ರಿಭುಜದಲ್ಲಿ ಬಾಹುಗಳ ಅಳತೆಯನ್ನ ಕಂಡುಹಿಡಿಬೇಕಾದ್ರೆ ನಮಗೊಂದು ಆ, ಪ್ರಮೇಯ ಗೊತ್ತಿರಬೇಕು. ಅದ್ಯಾವುದಂದ್ರೆ ಪೈಥಾಗೋರಸ್ ಪ್ರಮೇಯ. ಯಾವುದು? ಪೈಥಾಗೋರಸ್ ಪ್ರಮೇಯ. ಆ ಪ್ರಮೇಯವನ್ನು ನಾವು ಉಪಯೋಗ ಮಾಡ್ಕೊಂಡು ನಾವು ಏನ್ ಮಾಡ್ತಾ ಇದ್ದೀವಿ? ಎಕ್ಸ್ ಅನ್ನ ಕಂಡುಹಿಡ್ತಾ ಇದ್ದೀವಿ, ಹೌದಾ? ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾರೆ? ಡಿ is equal to ಇಪ್ಪತ್ನಾಲ್ಕು centimetre, D is equal to ಇಪ್ಪತ್ನಾಲ್ಕು centimetre, E F is equal to ಹತ್ತು centimetre, E F is equal to ಹತ್ತು ಸೆಂಟಿಮೀಟರ್. ಆಮೇಲೆ ಎಫ್ ಡಿ, ಹೌದಾ? ಎಫ್ ಡಿ ಅಥವಾ ಡಿ ಎಫ್ ಅನ್ಬೋದು, is equal to X, ಹೌದಾ? ಎಕ್ಸ್ ಅಂದ್ರೆ ಗೊತ್ತಿಲ್ಲ, ಇದನ್ನೇ ನಾವು ಈಗ ಏನ್ ಮಾಡ್ಬೇಕು? ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಕ- ಮಾಡೋದಂದ್ರೆ ಪೈಥಾಗೋರಸ್ ಪ್ರಮೇಯ, ಪೈಥಾಗೋರಸ್ ಪೈಥಾಗೋರಸ್ ಪ್ರಮೇಯ. ಹಾಗಾದ್ರೆ ಪೈಥಾಗೋರಸ್ ಪ್ರಮೇಯ ನಮಗೆ ಏನ್ ಹೇಳ್ತಾ ಇದೆ ಅಂದ್ರೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುಗಳ ವರ್ಗಗಳ ಮೊತ್ತ ಇನ್ನೊಂದು ಬಾಹುವಿನ ವರ್ಗದ ಮೊತ್ತಕ್ಕೆ ಸಮ ಆಗಿರ್ತದೆ ಅಂತೇಳಿ ಹೇಳ್ತಾ ಇದೆ. ಹಾಗೆ ನೋಡಿ, ಡಿ ಇ, ಹೌದಾ? ಡಿ ಅನ್ನುವಂಥದ್ದು ಒಂದು ಬಾಹು, D E square plus E F, ಹೌದಾ? E F square is equal to F D square, F D square. ನೋಡಿ, ಈ ಬಾಹುಗಳ ವರ್ಗ ಮತ್ತು ಈ ಬಾಹುಗಳ ವರ್ಗ ಇವನ್ನ ಎರಡನ್ನು ಕೂಡಿಸಿದಾಗ ಅದು ಈ ಬಾಹುವಿನ ವರ್ಗಕ್ಕೆ ಸಮ ಆಗಿರುತ್ತದೆ. ನೋಡಿ, ಇಲ್ಲೊಂದು ವಿಷಯ ಬರ್ತಾ ಇದೆ, ವರ್ಗ. ವರ್ಗ ಅಂದ್ರೆ, ವರ್ಗ ಸಂಖ್ಯೆ ಅಂದ್ರೆ ಒಂದು ಸಂಖ್ಯೆಯನ್ನ ಅದ ಸಂಖ್ಯೆಯಿಂದ ಗುಣಿಸಿದಾಗ ಬರುವಂತಹ ಗುಣಲಬ್ಧಕ್ಕೆ ವರ್ಗ ಅಂತೇಳಿ ನಾವು ಕರಿತಾ ಇದ್ದೀವಿ, ಹೌದಾ? ನೋಡಿ, ಇವುಗಳ ಬೆಲೆಗಳನ್ನ ತುಂಬಿ ಬಿಡೋಣ. ಡಿ ಇ ಇಪ್ಪತ್ನಾಲ್ಕು, ಇ ಎಫ್ ಹತ್ತು, ಎಫ್ ಡಿ ಎಕ್ಸ್, ಹೌದಾ? ಈ ಬೆಲೆಗಳನ್ನ ಕ ತುಂಬಿ ನಾವೇನನ್ ಮಾಡಬೇಕು? ಎಕ್ಸ್ ಅನ್ನ ಕಂಡುಹಿಡಬೇಕು. D is equal to ಇಪ್ಪತ್ನಾಲ್ಕು ಸ್ಕ್ವೇರ್, ಇಪ್ಪತ್ನಾಲ್ಕು square plus E F, E F ಅಂದ್ರೆ ಹತ್ತು ಸ್ಕ್ವೇರ್, ಹತ್ತು square is equal to F D, F D ಅಂದ್ರೆ ಎಕ್ಸ್ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್. ಅದು ನೋಡಿ, ಇಪ್ಪತ್ನಾಲ್ಕು ಸ್ಕ್ವೇರ್, ಇಪ್ಪತ್ನಾಲ್ಕು ಸ್ಕ್ವೇರ್ ಅಂದ್ರೆ ಯಾವ ರೀತಿಯಾಗಿ ಬರಿಬಹುದು ಅಂದ್ರೆ ಇಪ್ಪತ್ನಾಲ್ಕು ಗುಣಾಕಾರ ಇಪ್ಪತ್ನಾಲ್ಕು, ಹೌದಾ? ಇಪ್ಪತ್ನಾಲ್ಕನ್ನ ಇಪ್ಪತ್ನಾಲ್ಕಲ್ಲೇ ಗುಣಿಸ್ಬೇಕು. ಇದು ಇಪ್ಪತ್ನಾಲ್ಕು ಸ್ಕ್ವೇರ್ ಪ್ಲಸ್ ಹತ್ತು ಸ್ಕ್ವೇರ್ ಅಂದ್ರೆ ಹತ್ತು ಗುಣಾಕಾರ ಹತ್ತು is equal to X square ಅಂತೇಳಿ ಬರಿತಾ ಇದ್ದೀನಿ, ಹೌದಾ? ಅಂದ್ರೆ ಇದು ಯಾವ ರೀತಿಯಾಗಿ ಬರೆಯೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಇಪ್ಪತ್ನಾಲ್ಕು ಗುಣಾಕಾರ ಇಪ್ಪತ್ನಾಲ್ಕು ಮಾಡಿದಾಗ ಐದು ನೂರ ಎಪ್ಪತ್ತಾರು ಬರ್ತಾ ಇದೆ, ಪ್ಲಸ್ ಹತ್ತು ಹತ್ತಲೇ ನೂರು is equal to X square. ನೋಡಿ, ಇಲ್ಲಿ ನಮಗೆ ಎಕ್ಸ್ ಸ್ಕ್ವೇರ್ ಗೊತ್ತಾಯ್ತು. ನಮಗೆ ಎಕ್ಸ್ ಸ್ಕ್ವೇರ್ ಬೇಡ, ಏನ್ ಬೇಕಾಗಿದೆ? ಎಕ್ಸ್ ಬೇಕಾಗಿದೆ. ನೋಡಿ, ಐದ್ನೂರ ಎಪ್ಪತ್ತಾರು ಪ್ಲಸ್ ಒಂದೂರು, ಹಾಗಾದ್ರೆ ಐದ್ನೂರ ಎಪ್ಪತ್ತಾರಕ್ಕೆ ಒಂದೂರನ್ನು ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತಾ ಇದೆ? ಆರ್ನೂರ ಎಪ್ಪತ್ತಾರು. ಆರ್ನೂರ ಎಪ್ಪತ್ತಾರು is equal to X square. ನೋಡಿ, ಎಕ್ಸ್ ಸ್ಕ್ವೇರ್ ಅನ್ನ ಹೇಗೆ ಬರೀಬಹುದು ಅಂದ್ರೆ ಎಕ್ಸ್ ಗುಣಾಕಾರ ಎಕ್ಸ್, ಹೌದಾ? ಎಕ್ಸ್ ಗುಣಾಕಾರ ಎಕ್ಸ್ is equal to ಇಲ್ಲಿ ಏನಿದೆ? ಆರ್ನೂರ ಎಪ್ಪತ್ತಾರು, ಹೌದಾ? ಹಾಗಾದ್ರೆ ಎಕ್ಸ್ ಗುಣಾಕಾರ ಎಕ್ಸ್ ಅಂದ್ರೆ ಇಲ್ಲಿ ನೋಡಿ, ಎಕ್ಸ್ ಗುಣಾಕಾರ ಎಕ್ಸ್ ಆ ರೂಪದಲ್ಲಿದೆ. ಇಪ್ಪತ್ನಾಲ್ಕು ಗುಣಾಕಾರ ಇಪ್ಪತ್ನಾಲ್ಕು, ಹತ್ತು ಗುಣಾಕಾರ ಹತ್ತು. ಹಾಗಾದ್ರೆ ಆರ್ನೂರ ಎಪ್ಪತ್ತಾರನ ಯಾವ ರೂಪದಲ್ಲಿ ನಾವು ಅದನ್ನ ಬರಿಬಹುದು? ಹಾಗಾದ್ರೆ ಇದು ಗೊತ್ತಾಗ್ಬೇಕಂದ್ರೆ ನಮಗೆ ವರ್ಗ ಸಂಖ್ಯೆಗಳು, ವರ್ಗ ಮೂಲಗಳು ತಿಳಿದಿರಬೇಕು, ಹೌದಾ? ಆರ್ನೂರ ಎಪ್ಪತ್ತಾರು ಅನ್ನುವಂಥದ್ದು ಇಪ್ಪತ್ತಾರರ ವರ್ಗ ಸಂಖ್ಯೆ. ಎಷ್ಟು? ಇಪ್ಪತ್ತಾರರ ವರ್ಗ ಸಂಖ್ಯೆ. ಇಪ್ಪತ್ತಾರು ಗುಣಾಕಾರ ಇಪ್ಪತ್ತಾರು ಮಾಡಿದಾಗ ನಮಗೆ ಆರ್ನೂರ ಎಪ್ಪತ್ತಾರು ಬರ್ತಾ ಇದೆ. ಇಪ್ಪತ್ತಾರು ಗುಣಾಕಾರ ಇಪ್ಪತ್ತಾರು ಈಕ್ವಲ್ ಟು ಎಕ್ಸ್ ಗುಣಿಸು ಎಕ್ಸ್. ಇಲ್ಲಿ ನೋಡಿ, ಇಪ್ಪತ್ತಾರು ಗುಣಾಕಾರ ಇಪ್ಪತ್ತಾರು, ಹೌದಾ? ಇಪ್ಪತ್ತಾರು ಜಾಗದಲ್ಲಿ ಎಕ್ಸ್ ಇದೆ, ಇಲ್ಲಿ ಇಪ್ಪತ್ತಾರು ಇದ್ದಲ್ಲಿ ಎಕ್ಸ್ ಇದೆ. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು ಇಪ್ಪತ್ತಾರು ಸೆಂಟಿಮೀಟರ್, ಹೌದಾ? ಎಕ್ಸ್ ಅಂದ್ರೆ ಏನು? ಎಫ್ ಡಿ, ಹೌದಾ? F D is equal to ಇಪ್ಪತ್ತಾರು ಸೆಂಟಿಮೀಟರ್, ಇಪ್ಪತ್ತಾರು ಸೆಂಟಿಮೀಟರ್. ನೋಡಿ, ಈ ರೀತಿಯಾಗಿ ಈ ತ್ರಿಭುಜದ ಒಂದು ಬಾಹುವನ್ನ ಕಂಡುಹಿಡಿದಿದ್ದೇವೆ. ಯಾವ ರೀತಿಯಾಗಿ? ಪೈಥಾಗೊರಸ್ ಪ್ರಮೇಯದ ಸಹಾಯದಿಂದ, ಹೌದಾ? ಆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಹೌದಾ? ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋಗಳನ್ನ ಹಂಚಿಕೊಳ್ಳಲು ಹೇಳಿ, ಹೌದಾ? Thank you.